ಈಗ ಇತ್ತೀಚೆಗೆ ಆ, ಕನ್ನಡ ಇಂಡಸ್ಟ್ರಿ ಸಿನಿಮಾ ಟಿಕೆಟ್ಗಳು ಇನ್ನೂರು ರೂಪಾಯಿ ಮ್ಯಾಕ್ಸಿಮಮ್ ಆಗಬೇಕು ಅಂತ ನಿಗದಿ ಮಾಡಿದ್ದಾರೆ. ಈ ವಿಷಯ ಗೊತ್ತಿದೆ ಅಲ್ವಾ ನಿಮಗೆ?
ಗೊತ್ತು.
ಹಾ, ಇದೇ ಥರ ಗೌರ್ಮೆಂಟು ಹಾಸ್ಪಿಟಲ್ಗೆ ಮತ್ತು ಶಾಲಾ ಕಾಲೇಜುಗಳಿಗೆ ಯಾಕೆ ಮಾಡ್ತಾ ಇಲ್ಲ? ಆ ಥರ ನಿಮಗೂ ಯಾವ ಥರ ಏನಾದ್ರು ಕ್ವಶನ್ ಬಂದಿದೆಯಾ?
ಅನಿಸಿದೆ ಅನಿಸಿದೆ. ಮಾಡಬೇಕು ಮೇಡಮ್, ಅದು ಬಡವರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಆ ಥರ ಮಾಡೋದು ತುಂಬ ಅನುಕೂಲ. ಅದರಿಂದ ಎಷ್ಟೋ ಜನಕ್ಕೆ ಉಪಯೋಗ ಆಗುತ್ತೆ. ಅದು ಮಾಡಲೇಬೇಕು.
ಈಗ ಸಿನಿಮಾ ಪ್ರೈಸ್ ಮಾತ್ರ ಟೂ ಹಂಡ್ರೆಡ್ ರುಪೀಸಿಗೆ ಮಾಡಿದ್ದಾರೆ. ಈಗ ನೂರಾರು ಕೋಟಿ ಬಜೆಟ್ ಹಾಕಿರೋ ಸಿನಿಮಾಗಳು two two hundred rupees ticket. ಯಾವುದೋ ಒಂದು ಚಿಕ್ಕ ಬಜೆಟ್ ಒಂದು ಹತ್ತು ಹತ್ತು ಇಪ್ಪತ್ತು ಲಕ್ಷದಲ್ಲಿ ಮಾಡಿರೋದಕ್ಕೂ ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ಅಂತ ಅಂದಾಗ, ದೊಡ್ಡ ಸಿನಿಮಾಗಳಿಗೆ ಈಗ ಫಾರ್ಟಿ ಫೈವೇ ಬರ್ತಾ ಇದೆ ಉಪ್ಪಿ ಸರ್ ನೆಕ್ಸ್ಟ್, ತುಂಬ ಹೈ ಬಜೆಟ್ ಮೂವಿ ಕಾಂತಾರ ಬರ್ತಾ ಇದೆ. ಆ ಥರ ಮೂವಿಗಳಿಗೆಲ್ಲ ಎಫೆಕ್ಟ್ ಆಗುತ್ತೆ ಅಂತ ನಿಮ್ಮ ಅನ್ಸುತ್ತೆ?
ಎಫೆಕ್ಟು ಅಂತಂದರೆ ಸ್ವಲ್ಪ ಒಟ್ಟಿಗೆ ಎಫೆಕ್ಟ್ ಆಗ್ಬೋದು. ಯಾಕಂದರೆ ಅವರು ಬಜೆಟು ಜ ಬಂಡವಾಳ ಹಾಕಿರ್ತಾರಲ್ಲ, ಅದು ವರ್ಕೌಟ್ ಆಗಬೇಕಲ್ಲ ಅಂತ ಹೇಳ್ಬಿಟ್ಟು ಒಂದು ಇದಿರುತ್ತೆ.
ಬಿಟ್ಟು ಇನ್ನೂರು ರೂಪಾಯಿ ಯಾರು ಹೊರ್ತಾರೆ? ಲಾಸ್ ಅಲ್ವಾ ಅದು? ಮತ್ತೆ
ಅಂದ್ರೆ ಇನ್ನೂರು ರೂಪಾಯಿ ಮಾಡಿದ್ರೆ ಕರೆಕ್ಟಾ ತಪ್ಪು ಅಂತೀರಾ ಸರ್?
ಏ, ತಪ್ಪು.
ಇನ್ನೂರು ರೂಪಾಯಿ ಮಾಡಿರೋದು ತಪ್ಪು.
ಸಾವಿರ ಕೋಟಿಯಲ್ಲಿ ಅದು ಇನ್ನೂರು ರೂಪಾಯಲ್ಲಿ ಗುರು, ಲಾಸ್ ಅಲ್ವಾ ಅದು? ಹತ್ತು ರೂಪಾಯಿ ಸಂಪಾದನೆ ಮಾಡ್ಬೇಕಾದ್ರೆ ಕಷ್ಟ ಇದೆ ಇವಾಗ. ಸಾವಿರ ರೂಪಾಯಿ ಕೋಟಿ ಆದ್ರೆ ಹೊಸಿ ಆಯ್ತಾ?
ಇವಾಗ ಅದೇ ನಾನು ಕೇಳೋದು ಪರ್ಸೆಂಟ್ ಅಪ್ಪಿ, ಒಂದು ಸಾವಿರ ರೂಪಾಯಿ ಕೊಟ್ಟು ಟಿಕೆಟ್ಗೆ ಇನ್ನೂರು ರೂಪಾಯಿ ಮಾಡವ್ರೆ. ಅದೇ ಒಂದು ಹಾಸ್ಪಿಟ್ಲ್ ಫೀಸ್ ಒಂದು ಆ, ಅದೇ ಹದಿನೈದು ಸಾವಿರ ರೂಪಾಯಿ ಎರಡು ಅವರ್ಲ ತಗೊಳ್ತಾರಪ್ಪ ಹಾಸ್ಪಿಟ್ಲಿಗೆ. ಅದಕ್ಕೆ ಹೇಳ್ತೀನಿ, ನೀವು ಹಿಂದೆಲ್ಲ ಯೋಚನೆ ಮಾಡಲ್ಲ, ಮಿಚ್ಚಿರ್ದು ಮಟ್ಟ ಯೋಚನೆ ಮಾಡಿ ಇನ್ನೂರು ರೂಪಾಯಿ ತಗೊಳ್ತೀಂಗ್ಲಾ ಹಂಗೆ ಕೇಳ್ತೀನಿ.
ಸರಿ.
ಈಗ ಸರ್ಕಾರ ಆ, ಎಲ್ಲಾ ಸಿನಿಮಾಗಳ ಟಿಕೆಟು ಇನ್ನೂರು ರೂಪಾಯಿ ಮ್ಯಾಕ್ಸಿಮಮ್, ಅದ್ರ ಮೇಲೆ ನಿಗದಿ ಮಾಡೋಂಗಿಲ್ಲ ಅಂತ ಡಿಸೈಡ್ ಮಾಡಿದೆ.
ಹಾಂ ಹಾಂ
ಇದೇ ರೂಲ್ಸ್ ಯಾಕೆ ಶಾಲಾ ಕಾಲೇಜುಗಳಿಗೆ ಮತ್ತೆ ಹಾಸ್ಪಿಟಲ್ಗಳಿಗೆ ಮ್ಯಾಕ್ಸಿಮಮ್ ಪ್ರೈಸ್ ಅಂತ ಇಲ್ಲ? ಎಷ್ಟು ಬೇಕಾದ್ರೂ
ಮೇಡಮ್, ಆ್ಯಕ್ಚುಲಿ ಈಗ ಎಮ್ ಎಲ್ ಎ ಮತ್ತು ಎಂ ಪಿ ಸಚಿವ್ರಿಗೆ ಅವ್ರದ್ದೇ ಸ್ಕೂಲ್ ಇದೆ. ಅವ್ರು ಏನು ಮಾಡ್ತಾರೆ, ಈಗೆಲ್ಲ ಕಡಿಮೆ ಮಾಡಿಬಿಟ್ರೆ ನಮ್ಮ ಸ್ಕೂಲಿಗೆ ಬರಲ್ಲ ಅಂತ ಹೇಳ್ಬಿಟ್ಟು ಅವ್ರ ಎಜುಕೇಷನ್ ಪ್ರತಿಯೊಂದು ಅವರು ಇನ್ವೆಸ್ಟ್ ಮಾಡಿದ್ದಾರೆ, ಅವ್ರ ಸ್ಕೂಲ್ನ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ನ ಹಾಳು ಮಾಡಿದ್ದಾರೆ, ಮುಚ್ಚಾಕ್ತಿದ್ದಾರೆ. ಅದು ಪ್ರಾಬ್ಲಮ್ ಆಗಿದೆ. ಈಗ ಗೌರ್ಮೆಂಟ್ ಸ್ಕೂಲ್ನ ಇಂಪ್ರೂವ್ ಮಾಡಬೇಕು, ಫ್ರೀ ಎಜುಕೇಷನ್ ಕೊಡಬೇಕು, ಕ್ವಾಲಿಟಿ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಮತ್ತು ಹೆಲ್ತ್ ಕೂಡ ಫ್ರೀಯಾಗಿ ಕೊಡಬೇಕು. ಆವಾಗ ಜ ಏನು ಸೊಸೈಟಿ ಚೇಂಜ್ ಆಗುತ್ತೆ.
ಸರ್, ಇವಾಗ ಕನ್ನಡ ಇಂಡಸ್ಟ್ರಿ ಸಿನಿಮಾಗಳಿಗೆ ಇನ್ನೂರು ರೂಪಾಯಿ ಮ್ಯಾಕ್ಸಿಮಮ್ ಟಿಕೆಟ್ಸ್ ಪ್ರೈಸ್ ಅಂತ ಫಿಕ್ಸ್ ಮಾಡಿದ್ದಾರೆ. ಸೊ ಇದು ಶಾಲಾ ಕಾಲೇಜುಗಳಿಗೆ ಮತ್ತು ಹಾಸ್ಪಿಟಲ್ ವಿಷಯ ಅಂದರೆ ಇವೆರಡು ಮೇಯ್ನ್ ಥಿಂಗ್ಸ್ ಅಲ್ವಾ ಜನಗಳು ಅಂತ ಬಂದಾಗ, ಅವೆರಡಕ್ಕೂ ಏನಕ್ಕೆ ನಿಗದಿಪಡಿಸಿಲ್ಲ ಮ್ಯಾಕ್ಸಿಮಮ್ ಇಷ್ಟು ಅಮೌಂಟ್ ಅಂತ? ನಿಮ್ಗೆ ಆ ಕ್ವಶನ್ ಯಾವತ್ತಾರು ಬಂದಿದೆಯಾ?
ರಾಜಕೀಯ ಪ್ರಜಾಕೀಯ ಬರಲ್ಲ, ರಾಜಕೀಯ ಬಿಡಲ್ಲ, ವ್ಯವಸ್ಥೆ ಸರಿ ಹೋಗಲ್ಲ. ನಮ್ಮ ದೇಶದ ಪರಿಸ್ಥಿತಿನೇ ಎಷ್ಟು ಹೊಯ್ಕೊಳ್ಳೋ ಹೊಯ್ಕೊಳ್ತಾ ಇರಲಿ, ನಾವು ಮಾಡೋದು ಬಿಡಲ್ಲ. ಮತ್ತು ಓಟ್ ಬಂದಾಗ ಓಟ್ ಹಾಕ್ತೀವಿ, ಸುಮ್ಮನೆ ಕೂತ್ಕೊಬಿಡ್ತೀವಿ ಐದು ವರ್ಷ. ನಮ್ಮ ಏನೋ ಒಂದು ಇಲ್ಲಿ ನಮ್ಮ ಪಾತ್ರ ಇಲ್ಲ ಅಂತೇಳಿ ಮೇನ್ ಆಗ್ತಿರೋದು ಅದೇ. ಅದು ಸರಿ ಆಗ್ಬೇಕು ಅಂತ ಹೇಳಿದ್ರೆ ಬ್ರಹ್ಮನಿಂದನೂ ಆಗಲ್ಲ, ಈ ದೇಶ ಉದ್ಧಾರ ಆಗಲ್ಲ. ಇಷ್ಟೇ. ನಾನು ಸುಮ್ಮನೆ ಮಾತಾಡಿದ್ರೆ ಉಪಯೋಗ ಇಲ್ಲ.
ಯಾಕೆ ಗೊತ್ತಾ ಏನಾಗಿದೆ ಅಂತ ಹೇಳಿದ್ರೆ, ಬೇಲಿನ ಹೊಲೆ ಮೇದ್ರೆ ಯಾರಿಗೆ ಕೇಳ್ತೀರಾ ನೀವು? ಆ ವ್ಯವಸ್ಥೆ ಆಗಿದೆ. ದೇವ್ರನ್ನು ಸರಿ ಆಗಲ್ಲ, ಆ ಬ್ರಹ್ಮ ಬಂದರೂ ಸರಿ ಆಗಲ್ಲ. ವ್ಯವಸ್ಥೆ ಒಳಗೆ ನಾವು ಹಾಗೆ ಹೋಗ್ತಾ ಇರ್ಬೇಕಷ್ಟೇ. ಒಂದಿನ ನಾವು ಮಣ್ಣಾಗ್ತೀವಿ, ಅದ್ರ ಜೊತೆ ಹೋಗ್ತಾ ಇರ್ತೀವಿ. ವ್ಯವಸ್ಥೆ ಮಾತ್ರ ಯಾವಾಗಲೂ ಏನೂ ಆಗಲ್ಲ. ನಮ್ಮ ತಪ್ಪು ಕಲ್ಪನೆ, ನಮ್ಮ ಭ್ರಮೆ. ನಮ್ಮ ದೇಶ ಯಾವತ್ತೂ ಉದ್ಧಾರ ಆಗಲ್ಲ. ಭಾರತ ಇದು ಉದ್ಧಾರ ಆಗಲ್ಲ ಅಷ್ಟೇ. ಚೈನಾ ಆಮೇಲೆ ಅಮೆರಿಕ ಅಲ್ಲ, ಇದು ಭಾರತ ಇದು.
ಈಗ ಲೋ ಬಜೆಟ್ ತೆಗ್ದಿರೋ ಸಿನಿಮಾಗಳಿಗೂ ಇನ್ನೂರು ರೂಪಾಯಿ ಟಿಕೆಟು. ಈಗ ಫಾರ್ಟಿ ಫೈವ್ ಡೆವಿಲ್ ಮತ್ತೆ ಕಾಂತಾರದಂಥ ಹೈ ಬಜೆಟ್ ಸಿನಿಮಾಗಳಿಗೂ ಇನ್ನೂರು ರೂಪಾಯಿ ಟಿಕೆಟ್ ಅಂದಾಗ ಸಿನಿಮಾ ಇಂಡಸ್ಟ್ರಿಗೆ ಎಫೆಕ್ಟ್ ಆಗುತ್ತೆ ಅಂತ ನಿಮ್ಗೆ ಅನಿಸುತ್ತಾ?
ಎಫೆಕ್ಟ್ ಆಗಲ್ಲ ಅನ್ನೋದಕ್ಕಿಂತನೂ ಆ ರೀತಿ ಮಾಡಬಾರ್ದು ಆ್ಯಕ್ಚುಲಿ. ಅದು ಜಿ ನಮ್ಮ ಜನಸಾಮಾನ್ಯರ ದುಡ್ಡು ವೇಸ್ಟ್ ಆಗುತ್ತೆ. ಹೈ ಬಜೆಟ್ಗೆ ಇನ್ನೂರು ರೂಪಾಯಿ, ಲೋ ಬಜೆಟ್ ಇನ್ನೂರು ರೂಪಾಯಿ ಅಂದರೆ ಅದು ಯಾರು ಸ್ಟಾರ್ ಆಗ್ತಾರೆ ಅಂದರೆ ಅದು ಈ ಖರ್ಚು ಮಾಡ್ತಾರೆ, ಇಂಪ್ರೂವ್ಮೆಂಟ್ ಆಗ್ತಾರೆ ಬಿಟ್ಟರೆ, ಈ ಟ್ಯಾಕ್ಸ್ ಅವ್ರು ಇಂಪ್ರೂವ್ ಟ್ಯಾಕ್ಸ್ ಮಾಡ್ಕೊಂಡು ಅವ್ರು ಇಂಪ್ರೂವ್ಮೆಂಟ್ ಆಗ್ತಾರೆ ಬಿಟ್ಟರೆ ಸಾರ್ವಜನಿಕ ಲಾಸೇ. ಅದು ಆ್ಯಕ್ಚುಲಿ ಮಾಡಬಾರ್ದು ಆ್ಯಕ್ಚುಲಿ. ಆ ಬಜೆಟ್ ತಕ್ಕಂತೆ ಒಂದು ಇಷ್ಟು ದರ ಅಂತ ಪ ಒಂದು ಮಾಡಿದರೆ ಅದು ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ತಪ್ಪದು, ನನ್ನ ಅಭಿಪ್ರಾಯ ತಪ್ಪದು.
ಟೂ ಹಂಡ್ರೆಡ್ ರುಪೀಸ್ನ ಇವಾಗ ಥಿಯೇಟರ್ಗಳಿಗಾದ್ರೆ ಮ್ಯಾಕ್ಸಿಮಮ್ ಇಷ್ಟೇ ಪ್ರೈಸ್ ಅಂತ ನಿಗದಿ ಮಾಡ್ಬಿಟ್ಟಿದ್ದಾರೆ ಇವಾಗ ಫೈನಲಿ. ಬಟ್ ಅದೇ ಥರ ಶಾಲಾ ಕಾಲೇಜುಗಳಿಗೆ ಅಥವಾ ಹಾಸ್ಪಿಟಲ್ಗಳಿಗೆ, ಇವೆರಡು ಮೇನ್ ಮುಖ್ಯವಾಗಿ ಎಲ್ಲರಿಗೂ ಬೇಕಾಗಿರುವಂಥದ್ದು.
ಹೌದು,
ಎಜುಕೇಶನ್ ಬೇಕು, ಹೆಲ್ತು ಬೇಕು. ಅದ್ರಲ್ಲಿ ಏನಕ್ಕೆ ಮ್ಯಾಕ್ಸಿಮಮ್ ಇಷ್ಟೇ ಪ್ರೈಸ್ ಅಂತ ನಿಗದಿ ಮಾಡ್ತಾ ಇಲ್ಲ ಅಂತ ಅನ್ಸುತ್ತೆ?
ಅದನ್ನ ನಾವು ಕೇಳಬೇಕು. ಅದನ್ನ ಅದನ್ನ ನಾವು ಕೇಳಿಲ್ಲ ಅಂದ್ರೆ ಅದಾಗೋದಿಲ್ಲ. ಯಾರು ಸ ಇದು ಸಂಬಂಧಪಟ್ಟಿದ್ದ ಅಧಿಕಾರಿಗಳು ಯಾರು ಇರುತ್ತೋ ನಾವು ಪ್ರೆಷರ್ ಹಾಕ್ಬೇಕು ಅವ್ರ ಅವ್ರ ಮೇಲೆ. ನಾವೇನು ಮಾಡಿಲ್ಲ ಅಂತಂದ್ರೆ ಇನ್ಯಾರು ಇದು ಮಾಡೋದಕ್ಕಾಗಲ್ಲ. ಅವ್ರ ಪಾಡ್ಗೆ ಅವ್ರು ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಫೀಸ್ ಜಾಸ್ತಿ ಮಾಡ್ತಾರೆ, ಹಾಲಿನ ಬೆಲೆ ಜಾಸ್ತಿ ಮಾಡ್ತಾರೆ, ಎಲ್ಲ ಬೆಲೆ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ಕಮ್ಮಿ ಅಂತ ಯಾವತ್ತೂ ಮಾಡಿಲ್ಲ. ಮಾಡಿದ್ರೆ ನಮಗೂ ಒಳ್ಳೇದು, ಜನರಿಗೂ ಒಳ್ಳೇದು ಅಷ್ಟೇ.
ಸೊ ಸೇಮ್ ಕ್ವಶನ್ ನೀವೇನು ಹೇಳ್ತೀರಾ?
ಅವು ಈಗೇನು ಹೇಳ್ತೀರಂದ್ರೆ ಗೌರ್ಮೆಂಟ್ದು ಜಾಗ ಎಲ್ಲೂ ಇಲ್ಲ, ಎಲ್ಲ ಪ್ರೈವೇಟ್ಗೆ ಬಂದಿದ್ದಾರೆ. ಈಗ ಅವ್ರು ಮಾಡಿರೋ ಬಿಲ್ಡಿಂಗ್ ಕಾನ್ಸ ಅದ್ರದ್ದೆಲ್ಲನೂ ಕಾಸ್ಟ್ ಜಾಸ್ತಿ ಇರುತ್ತೆ, ಅದರಿಂದ ಅವ್ರು ಇದು ಮಾಡ್ತಾರೆ. ಅದೇ ಗೌರ್ಮೆಂಟು ಎಲ್ಲನೂ ಒಂದೇ ರೀತಿಯಲ್ಲಿ ಹಾಸ್ಪಿಟ್ಲಿಗೆ ಆಗಿರ್ಬೋದು, ಗೌರ್ಮೆಂಟ್ ಸ್ಕೂಲ್ಗೆ ಆಗಿರ್ಬೋದು, ಗೌರ್ಮೆಂಟ್ ಪ್ರಾಪರ್ಟಿ ಎಷ್ಟೋ ಇದೆ, ಅದಕ್ಕೆ ಅದರಲ್ಲೇ ಮಾಡಿ ಇನ್ನೂ ಹೆಚ್ಚಾಗಿ ಕಡಿಮೆ ಇದರಲ್ಲಿ ಮಾಡಿದ್ರೆ ಅದು ಇನ್ನೂ ತುಂಬ ಒಳ್ಳೇದು ಅನಿಸುತ್ತೆ. ಈಗ ಬಿಲ್ಡಿಂಗ್ ಕಟ್ಟಿರೋರೆಲ್ಲ ಕಾಸ್ಟ್ ಹಾಕಿರ್ತಾರೆ, ಅವರು ಅವ್ರ ಬಜೆಟಲ್ಲಿ ಅವ್ರು ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ಏನು ಗೌರ್ಮೆಂಟ್ ಅವರು ಅವರೇ ರೂಲ್ಸ್ ಮಾಡ್ತಾ ಇರೋದು, ಅವರೇ ಎಲ್ಲದು ಇದು ಮಾಡಿದ್ರೆ ಅದು ಚೆನ್ನಾಗಿರೋ ರೂಲ್ಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ.
ಎಲ್ಲದಕ್ಕೂ ರೂಲ್ಸ್ ಮಾಡಬೇಕು.